ಅಮ್ಮ ಆಕಿ ಸಿಟ್ ಮಾಡ್ಕೊಂಡು ಹೊಂಟ ಬಿಟ್ಲ.
ತಡಿಯೋ, ನಾದೇನಿಲ್ಲ, ನಾನೆಲ್ಲ ಮಾತಾಡ್ತೇನೆ. ಸುಮಾ, ಏ ಸುಮಾ, ಬಾಯ್ಲೆ. ನನಗ ನಿದ್ದಿ ಬರಾತೈತಿ, ದಯವಿಟ್ಟು ನಾನು ಡಿಸ್ಟರ್ಬ್ ಮಾಡಬೇಡ್ರಿ. ನನ್ನ ಹತ್ರ ಯಾವ ದುಡ್ಡು ಇಲ್ಲ. ಅಲ್ಲವಾ, ನಿನ್ನ ಹತ್ರ ಇಷ್ಟೆಲ್ಲ ಹೇಳ್ಕೊಂಡೇವಿಲ್ಲ, ನೀ ಒಂದ್ ಈಟ್ ಸಹಾಯ ಮಾಡ, ಆಮೇಲೆ ನಿನ್ ರೊಕ್ಕ ನಿನಗೆ ಹೊಳ್ಳಿ ಕೊಟ್ಬಿಡ್ತಾನ ನನ್ನ ಮೊಮ್ಮಗ. ನೀನ ಸ್ವಲ್ಪ ಹೇಳೋ, ಹಂಗ ನಿಂತ್ಬಿಟ್ಟೆಲ್ಲ ಬ್ಯಾಗ್ ಕಡು ತುಂಬ್ಕೊಂಡೇನ?
ತಡಿಯಮ್ಮ ಮಾತಾಡ್ತೇನೆ.
ಹಿಂಗಾದ್ರ ಬಗೆ ಹರಿಯೋಂಗಿಲ್ಲ ತಮ್ಮ, ನೀ ಹೋಗಿ ಮಾತಾಡಕಿನ್ ಜೊತೆ. ಹೆಂಗಿದ್ರು ಈಗ ಗಾಳಿನ ಎದ್ದೆತಂತ, ಬಿರ್ಗಾಳಿ ಎದ್ರು ಏನ್ ಚಿಂತಿಲ್ಲ. ಆಕಿನ ಹತ್ರ ಶತಾಯಗತಾಯ ಮಾಡಿ ಇವತ್ತು ರೊಕ್ಕ ಇಸ್ಕೊಳಬೇಕು. ನಾಳೆ ಅಂದ್ರೆ ಈ ಮನಿ ನಮ್ಮ ಹೆಸರಿಗೆ ಆಗಬೇಕು. ಹೋಗ, ಕೊಟ್ಟಿಲ್ಲ ಅಂತಂದ್ರೆ ಜುಟ್ಟು ಹಿಡಿದು ಕೇಳ, ನಾಲ್ಕು ಹೊಡೆದರ ಇಸ್ಕೊ ರೊಕ್ಕನ.
ತಡಿಯಮ್ಮ ಕೇಳ್ತೇನೆ. ಸುಮಾ,
ಇಲ್ಲಿ ನೋಡು ರಾಜ್, ನನ್ನ ಹತ್ರ ಯಾವ ದುಡ್ಡು ಇಲ್ಲ.
ಯಾಕೆ ಸುಮಾ, ಯಾಕೆ ಸುಳ್ಳು ಹೇಳ್ತಿದಿ?
ನಾನ್ ಸುಳ್ಳು ಹೇಳಾತೀನಿ, ನನಗೆ ಯಾರು ದುಡ್ಡು ಕೊಟ್ಟಿಲ್ಲ.
ನೀನು ಆ ಶ್ರೀಕಾಂತ್ ಸರ್ ಇದಾರಲ್ಲ, ಅವ್ರ ಸೊಸಿ ಹೌದಲ್ಲ?
ಹೌದು ಆಗಿದ್ದೆ, ಆದ್ರೆ ಈಗಲ್ಲ.
ಅಂದ್ರ ನೀನು ಅವ್ರ ಮಗನ ಹೆಂಡತಿ ಆಗಿದ್ದಿ ಹೌದಲ್ಲ? ಅಂದ್ರ ನಿನಗ ಅವ್ರ ಮಗನ ಜೊತೆ ಡೈವರ್ಸು ಆಗಿರ್ಬೇಕಲ್ಲ?
ಆಗೈತಿ, ನಿನಗೆ ಅವತ್ತ ಹೇಳಿದ್ನಲ್ಲ, ಮತ್ತ್ಯಾಕ ಆಗಿದ್ದಿಲ್ಲ ಅಂದ್ರೆ ನಿನ್ನ ಹೆಂಗ್ ಮದುವೆ ಮಾಡ್ಕೊಂತಿದ್ದೆ ನಾನು?
ಅದ ಅದ ಅದ್ನ ಹೇಳಕತ್ತಿದ್ದು ನಾನು. ಡೈವರ್ಸ್ ಆಗಿದ್ರ ಅವ್ರು ನಿನಗ ರೊಕ್ಕ ಕೊಟ್ಟಿರ್ಬೇಕಲ್ಲ?
ದುಡ್ಡ
ಹಾ.
ಅಲ್ಲವಾ, ಮತ್ತೆ ಮಕ್ಕಳನ್ನ ಬೇರೆ ಅಲ್ಲೇ ಬಿಟ್ಟಿದಿ. ಮಕ್ಕಳನ್ನ ಯಾರ ತಾಯಿ ಆದವ್ರು ಬಿಟ್ಟು ಬರ್ತಾರನ? ನೀ ಅಲ್ಲಿ ಬಿಟ್ಟಿ ಅಂದ್ರೆ ಮತ್ತೆ ಎಲ್ಲಾನು ಸೇರಿ ರೊಕ್ಕ ಕೊಟ್ಟಿರ್ಬೇಕು ಅವ್ರು. ಏನಪ್ಪಾ ಇದು, ಅಜ್ಜಿ ಏನೇನ ಮಾತಾಡತ್ತಲ್ಲ. ಇಲ್ಲಿ ನೋಡ್ರಿ ಅಜ್ಜಿ, ಅವ್ರು ಯಾರು ನನಗ ರೊಕ್ಕ ಕೊಟ್ಟಿಲ್ಲ.
ಕಮಾನ್ ಸುಮಾ, ಯಾಕೆ ಸುಳ್ಳು ಹೇಳ್ತಿದಿ? ನಿಜವಾಗ್ಲೂನಪ್ಪ, ನಾಳೆ ನಮ್ಗೊಂದ್ ಸ್ವಲ್ಪ ದುಡ್ಡು ಕೊಟ್ಬಿಡು ನೀನು. ಈ ಮನೆಯೆಲ್ಲ ನಮ್ಮ ಹೆಸರಿಗೆ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ಬಿಡ್ತೇವಂತ. ಆಮೇಲೆ ಆ ಸೇಟುಗ ಅಷ್ಟಷ್ಟು ಅಷ್ಟಷ್ಟು ದೊಡ್ಡ ದುಡ್ಡು ಕೊಟ್ಟು ಮುಗಿಸಿ, ಆಮೇಲೆ ಅಲ್ಲಿವರೆಗೂ ನನ್ನ ಕೆಲಸನೂ ಸಿಕ್ಕಿರ್ತೈತಿ, ಎಲ್ಲ ಚೆನ್ನಾಗಿರ್ತೈತಿ. ನೀ ಮಾಡೋ ಒಂದು ಹೆಲ್ಪಿಂದ ನಮ್ಮ ಲೈಫ್ ಸೆಟ್ಲ್ ಆಗ್ತೈತಿ ಸುಮಾ, ಪ್ಲೀಸ್ ಸುಮಾ.
ಇಲ್ಲಿ ನೋಡು, ನೀ ಏನಾರ ಕೊಟ್ಟಿಲ್ಲ ಅಂದ್ರೆ ನಿನ್ನ ಹತ್ರ ಹೊಡೆದು ಕಸ್ಕೋಬೇಕಾಗ್ತೈತಿ, ಹುಷಾರು. ಏನು ನನಗೆ ಹೊಡಿತೀರಿ ನೀವು? ಹೌದು, ನಮಗ್ ಕಷ್ಟಕ್ಕಾಗದೇ ಇರುವಂತ ಸೊಸಿ ನಮಗ್ ಬೇಕಾಗಿಲ್ಲ. ಇಲ್ಲಿ ನೋಡ್ರಿ, ನನ್ನ ಹತ್ರ ಯಾವ ದುಡ್ಡು ಇಲ್ಲ. ಇಲ್ಲಿ ನೋಡು ಸುಮಾ, ನಿನ್ನ ಹತ್ರ ದುಡ್ಡಿಲ್ಲ ಅಂತ ಅಂದ್ರ ನಮ್ಮ ಮನೆಗೆ ಎದಕ್ ಬಂದಿ? ಯಾಕ ನೀವು ಮದುವೆ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನನ್ನ ಹತ್ರ ರೊಕ್ಕ ಐತೆ ಅಂತ ಕೇಳಿದ್ರನ, ಅಥವಾ ರೊಕ್ಕ ಐತೆ ಅಂತ ಹೇಳಿ ಮದುವೆ ಮಾಡ್ಕೊಂಡಿದ್ರು? ಹೌದೇ ಹೌದು, ನಿನ್ನ ಹತ್ರ ದುಡ್ಡು ಇದ್ದಿದ್ದಕ್ಕ ನಿನ್ನ ಮದುವೆ ಮಾಡ್ಕೊಂಡಿದ್ ನಾವು. ಏನು, ನನ್ನ ಹತ್ರ ದುಡ್ಡು ಇದ್ದಿದ್ದಕ್ಕ ಮದುವೆ ಮಾಡ್ಕೊಂಡ್ರಿ?
ಹೌದು, ನಿನ್ನ ಹತ್ರ ದುಡ್ಡು ಇದ್ದಿದ್ದಕ್ಕ ನಾನು ನಿನ್ನ ಮದುವೆ ಮಾಡ್ಕೊಂಡಿದ್ದು. ಇಲ್ಲ ಅಂದ್ರ ನಿಂದೆಲ್ಲ ಇತಿಹಾಸ ಗೊತ್ತಾಗಿನೂ ಮದುವೆ ಮಾಡ್ಕೊಳಕ ನನ್ನೇನು ಪೆಂಗ ಅಂತ ತಿಳ್ಕೊಂಡಿದ್ದಿ?
What Raj? ಅದ ಅದ ವಾಟಾಳ. ಈಗ ಸರಳ ರೊಕ್ಕ ಕೊಡು, ಇಲ್ಲಿ ಇರ್ಬೇಕಾತು, ನೀ ರೊಕ್ಕ ಕೊಟ್ಟು ಇಲ್ಲಿರು, ಇಲ್ಲ ಅಂದ್ರೆ ನಮ್ಮ ಮನೆ ಖಾಲಿ ಮಾಡ ಅಷ್ಟ. ಇಲ್ಲಿ ನೋಡು ರಾಜ್, ನನ್ನ ಹತ್ರ ಯಾವ ದುಡ್ಡು ಇಲ್ಲ.
ಮತ್ತೆ ನಾಳೆ ಆ ಸೇಟು ಬರ್ತಾನಲ್ಲ, ನಾನು ರೊಕ್ಕ ಕೊಡ್ಬೇಕು ಅವನಿಗ.
ನಾನೇನ್ ಮಾಡ್ಲಿ? ನಿಮಗ್ ನಾನು ಹೇಳಿದ್ದೆ ನನ್ನ ಕಡೆಯಿಂದ ರೊಕ್ಕ ಐತಿ, ನಾನು ಸೆಟು ಬಂದ ಕೊಡ್ತೇನೆ ಅಂತ ಹೇಳಿ. ನೀವಲ್ಲ ನಿಮ್ಗೆ ಆ ಕೆಲಸ ಐತಿ, ಈ ಕೆಲಸ ಐತಿ, ಫಾರಿನಿಗೆ ಹೋಗ್ಬೇಕು, ಇದು ನನ್ನ ಸ್ವಂತ ಮನೆ, ಕನಸಿನ ಕೂಸು, ಅದು ಇದು ಅಂತಂದ ಹೇಳಿ ಏನೇನೋ ಆಸೆ ಹುಟ್ಟಿಸಿದ್ದು.
ನಾನೇನೋ ನೀನು ಮನೆಗೆ ಬಂದ್ಮೇಲೆ ಎಲ್ಲ ಹೇಳೋಣ ಅಂತ ಹೇಳಿ ಮಾಡ್ಕೊಂಡ್ ಬಂದೆ. ನನ್ನ ಹತ್ರ ಈಗಲೂ ದುಡ್ಡೈತಿ, ಆದ್ರ
ದುಡ್ಡಿದ್ರೆ ಹೋಗಿ ತಗೊಂಡು ಆ ಸೇಟು ಕೊಡು, ನನ್ನ ಹತ್ರ ಯಾಕೆ ಗಂಟು ಬಿದ್ದಿದ್ದಿ?
ಅಂದ್ರ ನಿನಗ ಗಂಡ ಅನ್ನೋದು ಒಂಚೂರು ಏನು ಇಲ್ಲೇ ಇಲ್ಲ ಅನ್ಕೋ. ಅಂದ್ರ ನೀ ಎಂತ ಹೆಣ್ಣು, ಗಂಡ ಇಂಥ ಕಷ್ಟದ ಪರಿಸ್ಥಿತಿ ಒಳಗಡೆ ಅದನ, ಒಂದ್ ಸ್ವಲ್ಪ ಏನಾರ ಸಹಾಯ ಮಾಡ್ಬೇಕನ್ನೋದು ಇನ್ನೂ ತಲೆ ಒಳಗ್ ಬಂದಿಲ್ಲ. ಅಷ್ಟಕ್ಕೂ ಆ ಸೇಟು ಬಂದಾನಲ್ಲ, ನಾಳೆ ಅವನಿಗೆ ಕೊಡ್ಬೇಕಾಗಿರೋ ಬಾಡಿಗೆ ಕೊಟ್ಟಿಲ್ಲ ಅಂತ ಇಟ್ಕೋ, ಅವನು ನಮ್ಮನಿಷ್ಟು ಮನೆಯಿಂದ ಹೊರಗೆ ಹಾಕ್ತಾನ. ಅವಾಗ ಬೀದಿಗೆ ಬೀಳ್ಬೇಕಾಗ್ತೈತಿ, ಹುಷಾರು ನೆನ್ಪಿಟ್ಕೋ.
ಅಲ್ಲ ರಾಜ್, ನನ್ನ ಹತ್ರನೇ ಯಾಕೆ ಗಂಟು ಬಿದ್ದಿರಿ? ನಿಮ್ಮ ಮಮ್ಮಿ ಹತ್ರನೂ ಬಂಗಾರದ ನೆಕ್ಲೆಸ್ ಐತಿ, ನಿಮ್ಮ ಅಜ್ಜಿ ಕಡೆನೂ ಐತಿ, ಅದನ್ನೆಲ್ಲ ಅಡ ಇಟ್ಟು ಬಂದಿರೋ ದುಡ್ಡನ್ನ ಕೊಡು, ನಿನಗೆ ಯಾರು ಬೇಡ ಅಂತಾರ? ಆಮೇಲೆ ರೊಕ್ಕ ಸಿಗ್ತೈತಲ್ಲ, ನಿನಗೆ ಹೆಂಗಿದ್ರು ಕೆಲಸ ಸಿಗ್ತೈತಿ, ಅವಾಗ ಆ ದುಡ್ಡಿಂದ ಬಾಡಿಗೆ ಕಟ್ಕೊಂತ ಹೋಗು, ನಾನೇನ್ ಬೇಡ ಅಂತ ಹೇಳ? ಅಥವಾ ನಾನೇನಾರು ಕೊಡ್ಬೇಡ ಅಂತ ತಡ್ದೇನ ನಿನಗ?
ಇಲ್ಲಿ ನೋಡು ಸುಮಾ, ಅದು ನಮ್ಮ ಅಜ್ಜಿ ಕೊಳ್ಳೊಳಗಡೆ ಇರೋದು ಬಂಗಾರದಲ್ಲ.
ಏನು ಅದು ಫೇಕಾ? ನಿಮ್ಮಮ್ಮ ಅದನ್ನು ಫೇಕಾ?
ಏನು ಎಲ್ಲ ರೋಲ್ಡ್ ಗೋಲ್ಡ? ಎಲ್ಲವೂ ಪಾಸಿವ್. ಅಯ್ಯೋ, ನಾ ಮೋಸ ಹೋದೆ ರಾಜ್. ನೀವು ಈ ರೀತಿ ನನಗೆ ಮೋಸ ಮಾಡಬಾರ್ದಾಗಿತ್ತು. ಇದ್ದಿದ್ದೆಲ್ಲ ಹೇಳ್ಬೇಕಿತ್ತು ನನ್ನ ಹತ್ರ. ಏನ್ ಹೇಳ್ಬೇಕಿತ್ತವಾ? ಹಾ, ನನ್ನ ಹತ್ರ ದುಡ್ಡಿಲ್ಲ, ಕೆಲಸ ಇಲ್ಲ, ಸ್ವಂತ ಮನಿ ಇಲ್ಲ ಅಂತ ಹೇಳಿ ಹೇಳ್ಬೇಕಿತ್ತ? ಹೌದು, ನಾನ್ ಹೆಂಗೆಲ್ಲ ಸತ್ಯ ಹೇಳಿ ಮದುವೆ ಮಾಡ್ಕೊಂಡು ಹಂಗ ನೀನು ನನಗೆ ಸತ್ಯ ಹೇಳಿ ಮದುವೆ ಮಾಡ್ಕೋಬೇಕಿತ್ತು. ಆಹಾ, ಬಿನ್ನಾಣಗಿತ್ತಿ. ಸತ್ಯ ಹೇಳಿ ಮದುವೆ ಮಾಡ್ಕೊಂಡಿದ್ರ ನೀನ್ ಮದುವೆ ಮಾಡ್ಕೊಂಡ್ಬಿಡ್ತಿದ್ದೆನಾ ಅವನ್ನ? ಖಂಡಿತವಾಗ್ಲೂ ನಾ ಮದುವೆ ಮಾಡ್ಕೊಂತಿರ್ಲಿಲ್ಲ.
ಮತ್ತ ಇಷ್ಟೆಲ್ಲ ಗೊತ್ತಿದ್ದು ನಿನಗ ನಾನು ಎಲ್ಲ ಮುಚ್ಚಿಟ್ಟು ಮದ್ವೆ ಮಾಡ್ಕೋಬಾರ್ದಾಗಿತ್ತ? ಎಲ್ಲ ಹೇಳಿದ್ರ ಅವತ್ತ ನೀನ್ ನನ್ನ ಜೊತೆಗೆ ಏನು ಮಾತಾಡ್ತಾನೂ ಇರ್ಲಿಲ್ಲ, ಬಿಟ್ಟು ಹೋಗ್ಬಿಟ್ಟಿರ್ತಿದ್ದಿ. ಎಷ್ಟಂದ್ರು ನೀನು ಚಿನ್ನದ ಮೊಟ್ಟೆ ಇರೋ ಕೋಳಿ ನನಗ.
ಈಗ ಬಾಳ ಮಾತ್ ಬೇಡ ಸುಮಾ, ನಿನ್ನ ಹತ್ರ ಎಷ್ಟೈತಿ ಅಷ್ಟು ರೊಕ್ಕ ಕೊಟ್ಬಿಡು. ಈ ಮನ್ಯಾಗ ಇರ್ಬೇಕಾತು ನೀ ರೊಕ್ಕ ಕೊಡು, ಇಲ್ಲಾಂದ್ರೆ ನೀ ದಯವಿಟ್ಟು ಮನೆಯಿಂದ ಹೊರಗೆ ಹೋಗ್ಬಿಡು. ನಿನ್ನಂತ ಸೊಸಿ ನನಗೆ ಬೇಕಾಗಿಲ್ಲ. ಅಂದ್ರ ಅಮ್ಮ? ಏಯ್, ನಿನ್ನಂತೊಳ ಬಿಕಾರಿ ಯಾರು ನನಗೆ ಸೊಸಿನ? ಅಮ್ಮ ಅಂತ ಅಮ್ಮ, ಹೋಗು. ಅಂದ್ರ ನೀವು ನನ್ನನ್ನು ಮನೆ ಬಿಟ್ಟು ಹೊರಗೆ ಹಾಕಕ್ ರೆಡಿ ಅದಿರಿ? ಹೌದು, ನಾವೆಲ್ಲದಕ್ಕೂ ತಯಾರದೇವಿ. ಒಂದೇ ಸೊಸಿನ ಮತ್ತೆ ಏನ್ ಮಾಡಿದ್ವು ಅಂತ ತಿಳ್ಕೊಂಡಿದಿ ಏನು? ಒಂದೇ ಸೊಸಿನ ಆಕಿ ಸತ್ ಹೋದ್ಲು ಅಂತ ಅನ್ರಿ. ಆಕಿ ಎಲ್ಲಿ ಸತ್ ಹೋಗಾಳ ಬಿನ್ನಾಣ್ಗಿತ್ತಿ? ನಾವ ಸುಳ್ಳ ನೀ ಮದುವೆ ಆಗಿದ್ದಿಲ್ಲಲ್ಲ, ಅದಕ್ಕ ನಿನ್ ಮುಂದ ಹಂಗ ಸುಳ್ಳ ಹೇಳಿದ್ರು ಸತ್ ಹೋಗಾಳಕಿ ಅಂತ ಹೇಳಿ. ಇಲ್ಲ ಅಂದಿದ್ರೆ ಮದುವೆ ಆಕಿದ್ದೇನ ನೀನ? ಮತ್ತೆ ಎಲ್ಲದಾಳ? ಇದ್ರ ಒಳಗಡೆನೂ ನನಗೆ ಮೋಸ. ಆಕಿನ ನಿನ್ ಹಂಗ ನಾಟಕ ಮಾಡಾಕತ್ತಿದ್ಲ, ನಕ್ರ ಬಾಳ ಮಾಡಾಕತ್ತಿದ್ಲ, ರೊಕ್ಕ ಗಿಕ್ಕ ತರಕ್ ಒಲ್ಲೆ ಅನ್ನಕತ್ತಿದ್ಲ. ಕೊಡೋಷ್ಟು ಕೊಟ್ಲು ಬಂಗಾರ ಗಿಂಗಾರ ಎಲ್ಲ, ಆಮೇಲೆ ಕೊಡ್ಲಿಲ್ಲಲ್ಲ, ಅದಕ್ಕ ಆಕಿನ ಮನಿ ಬಿಟ್ಟು ಹೊರಗೆ ಹಾಕಿದ್ವಿ ನಡು ರಾತ್ರಿ. ನಡು ರಾತ್ರಿ ಹೊರಗೆ ಹಾಕಿದ್ರ ಒಂದ್ ಹೆಣ್ಣು ಅಂತ ನೋಡ್ದ. ಹಾ, ನೀನು ಈಗೇನಾರ ದುಡ್ಡು ಕೊಟ್ಟಿಲ್ಲ ಅಂತ ಇಟ್ಕೊಂಡು ನೀನು ಈಗ ನಡು ರಾತ್ರಿನ ಹೊರಗೆ ಹಾಕ್ತೇವೆ.
ಇಲ್ಲಿ ನೋಡು ಸುಮಾ, ಬಾಳ ಮಾತು ಬೇಡ ನನ್ಗ. ಅಂದಂಗ ನಿಮ್ಮಪ್ಪ ನಿನಗ ನೆಕ್ಲೆಸ್ ಕೊಟ್ಟಿದ್ನಲ್ಲ, ಎಲ್ಲೈತದ?
ಆ ನೆಕ್ಲೆಸ್ ಬ್ಯಾಂಕ್ ಒಳಗೈತಿ.
ಹೋಗು, ಆ ಬ್ಯಾಂಕ್ ಒಳಗಿಂದ ನಾಳೆ ಆ ನೆಕ್ಲೆಸ್ ತಂದ್ಕೊಡು ನನಗೆ.
ಇಲ್ಲ, ನಾನು ಅದನ್ನ ಕೊಡೋದಿಲ್ಲ. ನನ್ನ ಹತ್ರ ಅಂತಂದು ಹೇಳಿರೋದು ನನಗೆ ಅದು ಒಂದೇ ಬಂಗಾರದ ನೆಕ್ಲೆಸ್, ಅದು ಬಿಟ್ರೆ ಬೇರೆ ಏನೂ ಇಲ್ಲ ನನ್ನ ಹತ್ರ. ಹೌದಾ? ಹಂಗಾರೆ ಈಗಿಂದ ಈಗ ನಿಮ್ಮ ಮನೆ ಬಿಟ್ಟು ಹೊರಗೆ ನಡಿ. ಅಲ್ಲಮ್ಮ, ಇಷ್ಟೊತ್ತಿಗ ನಡು ರಾತ್ರಿ ಆಗೈತಿ, ಈಗ ಇಷ್ಟೊತ್ತಿಗೆ ಹೊರಗೆ ಹಾಕಿದ್ರೆ ನಾ ಎಲ್ಲಿ ಹೋಗ್ಲಿ?
ಎಲ್ಲರ ಹೋಗು, ನನಗೇನಾಗ್ಬೇಕು?
ಅದು ರಾಜ್, ಒಂದ್ ಸ್ವಲ್ಪ ಕನಿಕರ ತೋರ್ಸು.
ನಿನಗಿರ್ಲಾರ್ದ ಕನಿಕರ ನನಗೇನು? ನಾ ನಿನ್ ಜೊತೆಗೆ ಇರ್ಬೇಕು, ನಾ ಬೇಕಾದೆ ಒಂದು ಕೆಲಸ ಮಾಡು, ಎಷ್ಟು ರೊಕ್ಕ ಐತಿ ಅಷ್ಟು ರೊಕ್ಕ ಕೊಡು ಅಂದ್ರ ನಮ್ಮ ಮನೆಗೆ ಇರಾಕ್ ನಿನಗೆ ಅವಕಾಶ ಐತಿ, ಇಲ್ಲ ಅಂದ್ರೆ ಜಾಗ ಖಾಲಿ ಮಾಡು.
ರಾಜ್, ಏಯ್ ಮನಿ ಬಿಟ್ಟು ಹೋಗ್ತೀಯೋ ನಿನ್ ಕತ್ ಹಿಡಿದು ದಬ್ಬಕ? ಛೇ, ನಾನು ಮೋಸ ಹೋದೆ, ನಿನ್ ಬಣ್ಣದ ಮಾತಿಂದ ಎಲ್ಲ ಕೇಳಿ ಮೋಸ ಹೋದೆ. ಈಗ ಎಲ್ಲಿ ಹೋಗ್ಲಿ ನಾನು?
ಎಲ್ಲರ ಹೋಗು, ಸುಡುಗಾಡಕ್ ಹೋಗು.
ಸರಿ, ನನ್ನ ಲಗೇಜ್ ತಗೊಂಡು ಹೋಗ್ತೇನೆ.
ಓಯ್, ನಿಂತ್ಕೋ ಇಲ್ಲಿ.
ಯಾಕೆ ರಾಜ್?
ಯಾಕ ಅದಿಷ್ಟು ಕೊಡ್ಸಿದ್ದು ನಾನು, ಅದ್ರೊಳಗಿಂದ ಯಾವ ಬಟ್ಟಿನೂ ಎತ್ಕೊಂಡು ಹೋಗಂಗಿಲ್ಲ ನೀನು. ಹಂಗ ಹುಟ್ಟರ್ಬಿ ಮೇಲೆ ಹೊರಗೆ ಹೋಗ್ನಿ.
ರಾಜ್, ನಾನು ಎಲ್ಲಿ ಹೋಗ್ಲಿ, ಏನ್ ಮಾಡ್ಲಿ? ನಿಮ್ಮ ಅಪ್ಪನ ಮನೆಗೆ ಹೋಗುವ? ನಮ್ಮ ಮನ್ಯಾಗ ಸೇರ್ಸಲ್ಲ. ನೋಡದ, ಹಡ್ದ ಅಪ್ಪ ಅಮ್ಮನ ನಿನ್ನ ಹೊರಗಿಟ್ಟಾರ, ಇನ್ನು ನಾವ್ ಯಾವ ಲೆಕ್ಕ? ಹೋಗುವ ಇಲ್ಲಿಂದ ಹೊರಗೆ ಹೋಗ್, ಇಲ್ಲಾಂದ್ರೆ ನೋಡು ಕತ್ ಹಿಡ್ದು ಮೂರು ಜನ ಸೇರಿ ನಿನ್ನ ಹೊರಗೆ ಹಾಕ್ಬೇಕಾಕೇತಿ.
ಹೌದು Suma, better you go from here now.
Raj, ನಾಳೆ ಬೆಳಿಗ್ಗೆ ಹೋಗ್ಬೋದಾ? ಈಗ ಒಂದ್ ಸ್ವಲ್ಪ ಹೊತ್ತು ಅವಕಾಶ ಮಾಡ್ಕೊಡು ಪ್ಲೀಸ್.
ನೋ, ಸಾಧ್ಯನೇ ಇಲ್ಲ. Get out from my house.
ಏನ್ ನಿಂತಿ, ಹೋಗ. ಏನೋ ಈಕಿ ರೊಕ್ಕನ ಕೊಟ್ಟಿಲ್ಲಲ್ಲ, ಈಕಿ ಹತ್ರ ಏನೂ ಇಲ್ಲ, ಖಾಲಿ ಖಾಲಿ, ಒಣ ಒಣ ಟಣ ಟಣ. ಅಲ್ಲೋ, ಆಕಿನ ಹತ್ರ ದುಡ್ಡು ಐತಂತ ಹೇಳಕಿ ಬಾಯ್ ಬಿಟ್ಟು ಹೇಳಿದ್ಲೇನ?
ಇಲ್ಲ ಅಜ್ಜಿ, ನಾನು ಅಷ್ಟು ಶ್ರೀಮಂತರ ಮನಿ ಸೊಸಿ ಅದಾಳ, ಕೊಟ್ಟಿರ್ತಾರ ಅಂತ ಹೇಳಿ ಒಂದು ಲೆಕ್ಕಾಚಾರದ ಮೇಲೆ ಹಂಗ ಅಂದೆ.
ಅದು ಹೋಗ್ಲಿ, ನೀನು ಹೇಳಿದ ಒಂದು 50 ಲಕ್ಷ 60 ಲಕ್ಷ ಇರ್ಬೋದು ಅಂದಿ. ನಿಮ್ಮವ್ವ ಒಂದ್ ಕೈ ಹೆಚ್ಚೋಗಿ 3 4 ಕೋಟಿ 5 ಕೋಟಿ ಹಿಂಗ ಏರ್ಸ್ಕೊಂತ ಹೋದ್ಲು. ಈಗ ಏನ್ ಮಾಡೋದು? ಯಾ ಕೋಟಿನೂ ಇಲ್ಲ, ಯಾ ಲಕ್ಷನೂ ಇಲ್ಲ. ನಾಳೆ ಆ ಸೇಟು ಬಂದಂಗ ಹೆಂಗ್ ರೊಕ್ಕ ಕೊಡ್ತೀನಿ ನೋಡು.
ಅದು ಆ ಸುಮಾ ನೆಕ್ಲೆಸ್ ಐತಿ.
ಅದನ್ನಕ್ಕಿ ಬ್ಯಾಂಕ್ನಾಗ ಇಟ್ಟಾಳಲ್ಲ.
ಬ್ಯಾಂಕ್ನಾಗ ಎಲ್ಲಿಟ್ಟಾಳಮ್ಮ?
ಅವತ್ತಕ್ಕಿ ಬ್ಯಾಂಕ್ನಾಗ ಇಡ್ಬೇಕಂತ ಹೇಳಿ ತಗೊಂಡ್ ಹೋದ್ಲು ನನ್ನ ಕರ್ಕೊಂಡು. ನಾನು ನನ್ನ ಕೈಗ ಕೊಟ್ಟಿದ್ಲಕ್ಕಿ ಇಷ್ಟನ್ನು ಇಡು ಅಂತಂದ ಹೇಳಿ ನಾನು ಸುಮ್ಮನೆ ಇಟ್ಟೇನಿ ಅಂತ ಹೇಳಿ ಲಾಕ್ ಹಾಕೊಂಡ್ ಬಂದಿದ್ದೆ. ಇಟ್ಟಿಲ್ಲ, ಅದು ನನ್ನ ಹಂತಲ್ಲೇ ಐತಿ.
ಏನು ಖರೆ?
ಹ್ಞೂ ಅಮ್ಮ, ಅದು ಹೆಚ್ಚು ಕಡಿಮೆ 6 ತೊಲಿ ಐತಿ.
ಇನ್ನು 6 ತೊಲಿ ಐತ ನೆಕ್ಲೆಸ್?
ಅವ್ರ ಅಪ್ಪನ ಹತ್ರ ಜಗಳ ಮಾಡಿ ಮಾಡ್ಸ್ಕೊಂಡಿದ್ಲಿಕ್ಕಿ. ಆ 4 ಲಕ್ಷ ರೂಪಾಯಿ ಪ್ಲಸ್ 6 ತೊಲಿ ಬಂಗಾರದ ನೆಕ್ಲೆಸ್ ಮಾಡ್ಸ್ಕೊಟ್ಟಿದ್ರ. ಈಗ ಆ ನೆಕ್ಲೆಸ್ ಇಲ್ಲೇ ಐತಿ, ಆಕಿ ಬ್ಯಾಂಕ್ನಾಗ ಐತಿ ಅಂತ ತಿಳ್ಕೊಂಡಾಳ. ಅದನ್ನ ನಾನು ಇಟ್ಟಂಗ್ ಮಾಡಿ ತಗೊಂಬಂದೆ ಅನ್ನೋದು ಗೊತ್ತಿಲ್ಲ.
ಅಲ್ಲೋ, ಆಕಿ ನಿನ್ ಹಿಂದೆ ಬಂದಿದ್ದಿಲ್ಲ?
ಇಲ್ಲಮ್ಮ, ಆಕಿ ಅವತ್ತೆಲ್ಲ ಅದು ಪ್ರೊಸೀಜರ್ ಎಲ್ಲ ಮುಗೀತ್ ನೋಡು, ನನ್ನ ಕೈಗೆ ಅಕ್ಕಿ ಕೊಟ್ಟು ಲಾಕರ್ ಒಳಗಡೆ ಈ ನೆಕ್ಲೆಸ್ ಇಟ್ ಬಾ ಅಂತಂದ್ಲು. ನಾನು ಅವತ್ತು ಏನ್ ಬಂತ ನನ್ನ ತಲೆ ಒಳಗ, ಯಾವ್ದಕ್ಕೂ ಕಷ್ಟ ಬಂತಂದ್ರೆ ಬರ್ತೈತಿ ಅಂತ ಹೇಳಿ ನನ್ನ ಪಾಕೆಟ್ ಒಳಗೆ ಇಟ್ಕೊಂಡೆ. ಸುಮ್ಮನೆ ಅದ್ರೊಳಗೆ ಇಟ್ಟೇನಿ ಅನ್ನೋ ತರ ಲೆಕ್ಕ ಹಾಕಿ ಸುಮ್ಮನೆ ಲಾಕ್ ಹಾಕಿ ಬಂದ್ಬಿಟ್ಟೆ.
ಯಾರು ನೋಡ್ಲಿಲ್ಲ ಅದನ್ನ?
ಇಲ್ಲಿಲ್ಲಮ್ಮ, ಯಾರು ನೋಡಿಲ್ಲ. ಒಂದ್ ಕೆಲಸ ಮಾಡೋಣ, ನಾಳೆ ಹೆಂಗಿದ್ರು ಸೇಟು ಬರ್ತಾನಲ್ಲ, ನೀನ್ ಒಂಚೂರು ಕಣ್ಣಾಗ ನೀರ್ ಹಾಕೊಂಡು ಆ ನೆಕ್ಲೆಸ್ ಕೊಟ್ಬಿಡು.
ಅವ ಬಡ್ಡಿ ಮಗ ಇಸ್ಕೊಂಡ ಹೊಕ್ಕನ್.
ಅದ ಜಿ, ನೀನು ಕಣ್ಣಾಗ ನೀರ್ ಹಾಕಿ ಕೊಡು. ಅವಾಗ ಅವನೇನ್ ಮಾಡ್ತಾನ, ನಿನ್ ಸೆಂಟಿಮೆಂಟಿಗೆ ಒಂದ್ ಸ್ವಲ್ಪ ಕರಗತಾನ. ಅದನ್ನ ಒಂದ್ ವೇಳೆ ನೆಕ್ಲೆಸ್ ಇಸ್ಕೊಂಡ್ರೆ ಉಳ್ದಿದ್ ರೊಕ್ಕ ನಾವ್ ಇಸ್ಕೊಳಕ್ ಬರ್ತೈತಿ. ಬೇಡಾತು ಆ ನೆಕ್ಲೆಸ್ ಕೊಟ್ಟು ಮತ್ತೆ ಟೈಮ್ ಕೊಡ್ತಾನ. ಆಮೇಲೆ ಮತ್ತೆ ಇಂಥದ್ದು ಯಾರು ಹುಡುಗಿಯರನ್ನ ಬಕ್ರಾನ್ ನೋಡಿದ್ರತ್ತು.
ಏನಾರ ಮಾಡು, ಆದ್ರ ಮಾತ್ರ ಮುಂದಿನ ಸಲ ಚಲೋ ಹುಡ್ಗಿ ನೋಡಿ ಮದ್ವೆ ಮಾಡ್ಕೋಬೇಕು ನೋಡು. ನಾನು ಈಗ ಹೇಳಕತ್ತೇನಿ. ಮತ್ತೆ ಇಕ್ಕಿನೇನ್ ಮಾಡ್ತೀರಿ? ಈಕಿ ಮುಂದೆ ಒಂದ್ ದಿವ್ಸ ಜಗಳಕ್ ಬಂದ್ರ?
ಏ ಬರಂಗಿಲ್ಲ ಬಿಡಜ್ಜಿ.
ಹೌದ್ ಬಿಡ್ರಿ, ಈಗ ಮುಖಕ್ ಮಂಗಳಾರತಿ ಮಾಡ್ಸ್ ಕಳ್ಸೇವಲ್ಲ. ಈಗ ಈಕಿ ಮೊದ್ಲ ನೋನ್ಯಾಗ ಅದಾಳ, ಯಾರ ಏನ್ ಮಾತಾಡಿದ್ರು ಈಗ ಅರ್ಥನೂ ಆಗಂಗಿಲ್ಲ, ಏನು ಹೋಗಲ್ಲ. ಅದ್ರ ಬೇರೆ ಅಪ್ಪ ಅವನ್ ಬೇರೆ ದೂರ ಮಾಡ್ಕೊಂಡ್ಬಿಟ್ಟತಿ ಪಾಪಿಷ್ಟಿ. ಆ ಕಡೆ ಅತ್ತಿ ಮಾವನು ಇಲ್ಲ, ಗಂಡನೂ ಇಲ್ಲ, ಈ ಕಡೆ ಅಪ್ಪ ಅವ್ವ ಯಾರ ಜೊತೆನೂ ನಿಂತಿಲ್ಲ, ಎಲ್ಲಾರ ಜೊತೆಗೂ ಹರ್ಕೊಂಡು ಜಗಳ ಮಾಡ್ಕೊಂಡು ದೂರ ಆಗೈತಿ. ಮತ್ತೆ ಇದ ನಮಗ್ ಬಂಡವಾಳ. ಈಗ ಆಕಿ ಇಲ್ಲ ಮತ್ತೆ ಎದಕ್ ಮನಿ ಬಿಟ್ಟು ಹೋಗಳ? ಇಲ್ಲ ಅಂದ್ರೆ ಜಗಳ ಮಾಡಿ ಅವ್ರ ಅಪ್ಪನೆಲ್ಲ ಕರ್ಸಿ ದೊಡ್ಡ ಊರ್ ಬಾಗ್ಲ ಮಾಡಿ ರಾಮ್ ಪರಾಮಾಯಣ ಮಾಡಕಿ. ಹಾ ಹೌದ್ ನೋಡುವ.
ಆತಾತು ಬರ್ರಿ, ಮಕ್ಕೊಳಕ್ ಹೋಗೋಣ.
ಹಂಗಾರ ಮುಂಜಾನೆ ತಾ ನೆಕ್ಲೆಸ್ ಕೊಡು ಆಸೆ ಇಟ್ಟುಗ. ಒಂದ್ ಸ್ವಲ್ಪ ಇದ್ದಿದ್ ರೇಷನ್ ಗೀಷನ್ ಎಲ್ಲ ತರ್ಬೇಕಪ್ಪ, ಎಲ್ಲ ಖಾಲಿ ಆಗ್ಯಾವ. ಆಮೇಲೆ 20,000 ರೂಪಾಯಿ ಬೇಕು ನನಗ ಅದ್ರಾಗ.
20,000ನ ಯಾಕೆ ಬೇ?
ಯಾಕ ನಿನ್ ಹೆಂಡತಿ ಆಕೀಗ ಶಾಪಿಂಗ್ ಮಾಡ್ಸ್ಕೊಂಡ್ ಬರಾಕ ಇವತ್ತು ಎಲ್ಲಿಂದ ಬಂದು ಅಂತ ಮಾಡಿದಿ?
ಹೌದಮ್ಮ, ಎಲ್ಲಿಂದ ತಂದಿ?
ಪಕ್ಕದ ಮನಿ ಅದಾಳಲ್ಲ ಕಮಲಿ, ಆಕಿನ ಹತ್ರ ಸಾಲ ಇಸ್ಕೊಂಡ್ ಬಂದಿದ್ದೆ.
ಇನ್ನು ಆ ಕಮಲಕ್ಕರ್ ಕಡೆ ಸಾಲ ಇಸ್ಕೊಂಡ್ ಬಂದಿದ್ಯಾ? ನೀ ಕೇಳಿದ ಕೂಡಲೇ ಕೊಟ್ಬಿಟ್ರ ಅವ್ರ?
ಎಲ್ಲಿ ಹಿಂಗ ಹಿಂಗ ಅದಾಳ ಸೊಸಿ ಅಂತ ಹೇಳಿದೆ, ಅದಕ್ಕೆ ಆಕಿನು ಬಂದ್ಮೇಲೆ ರೊಕ್ಕ ಸಿಕ್ಕ ಸಿಕ್ಕ ತಗೋ ಅಂತ ಹೇಳಿ ಆ ಧೈರ್ಯದ ಮೇಲೆ ಕೊಟ್ಲು. ನೋಡಿದ್ರ ನಿನ್ ಹೆಂಡತಿ ದೊಡ್ಡ ಬಾಂಬ್ ಎಸೆದು ಹೋದ್ಲಲ್ಲ. ಪುಣ್ಯಕ್ಕ ನೆಕ್ಲೆಸ್ ನಿನ್ ಹಂತಲ್ಲ ಐತಿ, ಚಲೋ ಆತು. ನಾಳೆ ಆ ಸೇಟುನ್ ಕಡೆಯಿಂದ 20,000 ರೂಪಾಯಿ ಇಸ್ಕೊಡ್ಸ್ಬಿಡಪ್ಪ. ಮೊದ್ಲು ಹೋಗಾಕಿನ ಮುಖದ ಮೇಲೆ ಎಸೆದ್ ಬರ್ತಾನೆ. ಆತಾತ್ ಬಿಡ್ರಿ, ನಡ್ರಿ ಮಕ್ಕೊಳಕ್ ಹೋಗೋಣ. ಛೇ, ಇಂಥ ಮೋಸಗಾರರು ಇವ್ರು. ನನ್ನ ಬಟ್ಟಿನೂ ನನಗೆ ತೊಗೊಂಡು ಹೋಗಕ್ ಬಿಡ್ಲಿಲ್ಲ. ಛೇ, ಇಂಥ ಬಂಗಾರದಂಥ ಜೀವನ ನನ್ನ ಕೈಯಾಗಿತ್ತು, ಅದನ್ನ ಹಾಳು ಮಾಡ್ಕೊಂಡು ಎಲ್ಲೋ ಬಂದು ಬಿದ್ಬಿಟ್ಟೆ. ಮುಂದೆ ಏನು ಮಾಡಲಿ? ಅಪ್ಪನೂ ಬೇರೆ ನನ್ನ ಮನೆಗೆ ಬರಬೇಡ ಅಂತ ಹೇಳ್ಬಿಟ್ಟಾನ. ಛೇ, ಮದುವೆ ಆದ್ಮೇಲೆ ಅವ್ರ ಜೊತೆಗೆ ಯಾವ ಚಲೋ ರಿಲೇಷನ್ಶಿಪ್ಪು ಮೇಂಟೈನ್ ಮಾಡಲಿಲ್ಲ. ಪಾಪ ನಮ್ಮ ತಂಗಿ ಫೋನ್ ಮಾಡ್ತಿದ್ಲು, ಆಕಿಗೂ ಬೈದಿಟ್ಬಿಟ್ಟೆ. ಈಗ ಯಾರೂ ನನಗೆ ಸಪೋರ್ಟಿಗೆ ಇಲ್ದಂಗೆ ಆಗ್ಬಿಟ್ಟೈತಿ. ಏನು ಮಾಡಲಿ?
ಅರೆ ಅಲ್ಲೇ ನಿಂತಕ್ಕಿ ಸುಮಾ ಅಲ್ಲ, ಆಕೆ ಆಸ್ಟ್ರೇಲಿಯಾಕ್ಕೆ ಹೋಗ್ತೀನಿ ಅಂತ ಅಂದಿದ್ಲು. ನೋಡಿದ್ರ ತಡಿ ಚಲೋನ ಆತ, ಹಕ್ಕಿ ಒಂದ ಇಲ್ಲಿ ನಿಂತೈತಿ, ಮಾತಾಡ್ಸೋಣ. ನನಗೂ ಯಾಕ ಯಾವ ರೊಕ್ಕ ಆಡಾಕತ್ತಿದ್ದಿಲ್ಲ, ಏನ್ ಮಾಡಪ್ಪ ರೊಕ್ಕಕ್ಕ ಅಂತ ಯೋಚನೆ ಮಾಡಬೇಕಾರ ಕಣ್ಣಿಗೆ ಕಂಡ್ಲು. ಸುಮಾ ಹಾಯ್.
ಇವ್ನು ಯಾಕಪ್ಪ ನನಗೆ ಇಲ್ಲಿ ಕಂಡ? ಛೇ.
ಏ ಸುಮಾ, ಅಲ್ಯಾಕೆ ಹೊಂಟಿ, ನಿಂತ್ಕೋ.
ದಿನೇಶ್, ನೀನು?
ನಾನಾ. ನೀನು ಆಸ್ಟ್ರೇಲಿಯಾ ಹೋಗ್ತೀನಿ ಅಂತ ಅಂದಿದ್ದಿಲ್ಲ?
ಅಂದಿದ್ದೆ, ಆದ್ರ ಇಷ್ಟೆಲ್ಲ ಆತು.
ವಾಟ್? ನಿನಗೆ ಆಲ್ರೆಡಿ ಒಬ್ಬ ಬಾಯ್ ಫ್ರೆಂಡ್ ಇದ್ನಾ?
ಹ್ಞೂ.
ಮತ್ತ ನನ್ನ ಮುಂದೆ ಯಾಕೆ ಹೇಳಿಲ್ಲ ಅವತ್ತು?
ಅದು ಅವತ್ತ ಇರೋ ಸತ್ಯ ಹೇಳಿಬಿಟ್ರೆ ನಿನ್ನ ಮನ್ಸಿಗೆ ಎಲ್ಲಿ ನೋವಾಗ್ತೈತಿ ಅಂತಂದು ಹೇಳಿ ಸುಳ್ಳು ಹೇಳಿದೆ.
ಏನೋ ಸುಳ್ಳು ಹೇಳಿದ ನೀ ನನಗೆ ಅವತ್ತ?
ಹೌದು ದಿನೇಶ್, ಸಾರಿ.
ಹೋಗ್ಲಿ ಬಿಡು. ಮತ್ತು ಆಸ್ಟ್ರೇಲಿಯಾಕ್ಕೆ ಹೋಗ್ತೀನಿ ಅಂತ ಅಂದಿದ್ದೆಲ್ಲ, ಅವ್ನು ಮೋಸ ಮಾಡಿದ ತಕ್ಷಣ ಆಮೇಲೆ ಏನು ಮಾಡ್ತೀನಿ ನೀನು? ವಾಪಸ್ ನನ್ನ ಹತ್ರ ಬರ್ಬೇಕಾ ಬೇಡ?
ಅದು ಯಾವ ಮುಖ ಇಟ್ಕೊಂಡು ಬರ್ಬೇಕಿತ್ತ? ಅವ್ ನಂಗೆ ಮೋಸ ಮಾಡಿದ ಅಂತಂದು ಹೇಳಿ ನಿನ್ನ ಮುಂದೆ ಬಂದು ಹೇಳ್ಬೇಕಿತ್ತ ನಾನು?
ಹೋಗ್ಲಿ ಬಿಡು, ಈಗ ಅದೆಲ್ಲ ಬೇಡ. ಆಮೇಲೆ ಅಂದಂಗೆ ಇಷ್ಟು ದಿವಸ ಎಲ್ಲಿದ್ದಿ? ಈಗ ಯಾಕೆ ಮುಖ ಹಿಂಗೆ ಸಪ್ಪಿ ಮಾಡ್ಕೊಂಡಿದ್ದಿ? ಎಲ್ಲಿ ಹೊಂಟಿದ್ದಿ?
ಇದಿಷ್ಟು ಅಲ್ಲಿಂದ ಇಲ್ಲಿವರೆಗೂ ನಡೆದಂಥ ಕಥೆ.
ವಾಟ್? ನೀನು ಅದಾದ್ಮೇಲೆ ಬೇರೆಯವನ ಜೊತೆ ಮದುವೆ ಆಗಿದ್ಯಾ?
ಹ್ಞೂ.
ಅವನು ದುಡ್ಡಿನ ಸಲುವಾಗಿ ನಿನ್ನನ್ನು ಮದುವೆ ಆಗಿದ್ನಾ?
ಹೌದು, ನನ್ನ ಹತ್ರ ದುಡ್ಡು ಐತಂತ ತಿಳ್ಕೊಂಡು ಮದುವೆ ಆಗ್ಬಿಟ್ಟಾನ. ಆದ್ರೆ ನನ್ನ ಜೊತೆ ದುಡ್ಡಿಲ್ಲ ಅಂದ್ರೆ ನನ್ನ ಹತ್ರ ಯಾವುದೇ ದುಡ್ಡು ಇಲ್ಲ. ನಮ್ಮ ಅಪ್ಪ ಅಮ್ಮ ಗೋಲ್ಡ್ ಕೊಟ್ಟಿದ್ರು, ಅದನ್ನ ಕೊಡು ಅಂತ ಅಂದ. ಬಟ್ ನಾನು ಕೊಡಲಿಲ್ಲ, ಜಗಳ ಮಾಡ್ಕೊಂಡೆ. ಮನೆಯೊಳಗೆ ಇರಬೇಡ ಅಂತ ಹೊರಗೆ ಹಾಕ್ಬಿಟ್ರು.
ಶೆಟ್, ಎಂಥವ್ರವ್ರು? ಮನುಷ್ಯತ್ವ ಇಲ್ದವ್ರು. ಇಷ್ಟು ರಾತ್ರಿ ಯಾರು ಒಂದು ಹೆಣ್ಮಕ್ಳನ್ನ ಮನೆ ಬಿಟ್ಟು ಹೊರಗೆ ಹಾಕ್ತಾರ? ಅಷ್ಟು ಕಾಮನ್ ಸೆನ್ಸ್ ಇಲ್ಲ. ಸರಿ ಬಿಡು ಸುಮಾ, ನೀನ್ ತಲೆ ಕೆಡ್ಸ್ಕೋಬೇಡ.
ಅದು ದಿನೇಶ್, ಮತ್ತು ನೀನು ಅವತ್ತು ನನಗೆ ಇಷ್ಟಪಡ್ತಿದ್ದೆಲ್ಲ, ಈಗ ನಾನು ನಿನ್ನ ಮದುವೆ ಆಗೋಣ.
ಈಕಿನೂ ಭಾರಿ ಅದಾಳ. ಅವತ್ತರ ಹೇಳಿದಿದ್ರ ಏನೋ ಒಂದು ಪಾಡಿಗ ಹ್ಞೂ ಅನ್ಬೋದಿತ್ತು, ಈಗ ಹ್ಞೂ ಅಂತಾಳ. ಅಯ್ಯಯ್ಯಪ್ಪ, ಈಕಿಂದೆಲ್ಲ ಖತರ್ನಾಕ್ ಕೆಲಸ ತಿಳಿದು ತಿಳಿದು ಈಕಿ ನಾನು ಮದುವೆ ಆಗದ. ಈಗ ನಾ ಏನಾರ ಬ್ಯಾಡ ಅಂತ ಅಂದೆ ಅಂದ್ರ ಈಕಿ ಮತ್ತೆ ಸಿಟ್ ಮಾಡ್ಕೊಂಡು ಇಲ್ಲಿಂದ ಹೋಗ್ಬಿಡ್ತಾಳ. ಹೆಂಗಿದ್ರು ಈಕಿ ನನಗೆ ಕೈಗೆ ಸಿಕ್ಕಾಳ. ಏನೇನೋ ಪುಸ್ಲಾಯಿಸಿ ಈಕಿನ ನನ್ನ ಜೊತೆ ಕರ್ಕೊಂಡು ಹೋಗ್ಬೇಕು. ಆಮೇಲೆ ಈಕಿನ ಇಟ್ಕೊಂಡು ದುಡ್ಡು ಮಾಡ್ಬೇಕು.
ದಿನೇಶ್, ಏನು ಯೋಚನೆ ಮಾಡತ್ತಿದಿ?
ಅದು ನನಗೂ ನಿನ್ನಂದ್ರೆ ಇಷ್ಟ. ಏನೋ ಮತ್ತೊಂದು ಸರಿ ನೀ ನನಗೆ ಸಿಕ್ಕಿ ಅಂದ್ರೆ ನಮ್ಮಿಬ್ರು ಋಣಾನುಬಂಧ ಕೂಡೇತಿ.
ಅಂದ್ರೆ ನಿನಗೆ ನನ್ನನ್ನು ಮದುವೆ ಮಾಡ್ಕೊಳಕ್ಕೆ ಇಷ್ಟ ಐತಿ?
ಆದ್ರೆ ನನ್ನ ಹತ್ರ ಇವಾಗ ಯಾವ ದುಡ್ಡು ಇಲ್ಲ.
ದುಡ್ಡಿಲ್ಲ? ನಿಮ್ಮಪ್ಪ ಎಲ್ಲ ಫುಲ್ ರಿಚ್ ಅಂತ ಅನ್ನಕತ್ತಿದ್ದಿ, ಅವರೆಲ್ಲ ಫಾರಿನ್ ಒಳಗೆ ಕಂಪನಿ ಎಲ್ಲ ಐತಿ ಅನ್ನಕತ್ತಿದ್ದಿ, ನೀನು ಫಾರಿನ್ಗೆ ಹೋಗ್ಬೇಕನ್ನತ್ತಿದ್ದಿ. ಅಷ್ಟೇ ಅಲ್ಲ, ಅವತ್ತ ನಾನು ನಿನಗೆ ದುಡ್ಡು ಕೊಟ್ಟಿದ್ದ ದುಡ್ಡೆಲ್ಲ ನಿನ್ನ ಹತ್ರ ಇತ್ತು, ಏನು ಮಾಡ್ದಿ?
ಸುಮಾ, ನಿಜ ಹೇಳ್ಬೇಕಂದ್ರೆ ಆ ದುಡ್ಡಿಷ್ಟು ತಗೊಂಡು ನಾನು ಒಂದ್ ಕಡೆ ಇನ್ವೆಸ್ಟ್ ಮಾಡಿದೆ. ಅದಿಷ್ಟು ದುಡ್ಡು ಲಾಸ್ ಆಗ್ಬಿಡ್ತು.
ಎಲ್ಲಿ ಇನ್ವೆಸ್ಟ್ ಮಾಡಿದ್ದಿ?
ಅದ ಆ ಗೇಮು ಈ ಗೇಮು ಅಂತಂದು ಹೇಳಿ ಇನ್ವೆಸ್ಟ್ ಮಾಡಿಬಿಟ್ಟೆ. ನೋಡಿದ್ರೆ ಎಲ್ಲ ಲಾಸ್ ಆಗ್ಬಿಡ್ತು. ಆಮೇಲೆ ನಮ್ಮ ಅಪ್ಪಗೂ ಸಿಟ್ಟು ಬಂದು ಮನೆಯಿಂದ ಹೊರಗೆ ಹಾಕ್ಬಿಟ್ಟ ನನಗೆ.
ಹೌದಾ?
ಅದಕ್ಕೆ ಈಗ ನನಗೂ ದುಡ್ಡಿಂದ ಅವಶ್ಯಕತೆ ಐತಿ. ಒಂದು ಕೆಲಸ ಮಾಡು, ಅವತ್ತ ನಾನು ನಿನಗೆ ಹೇಳಿದ್ದೆ ನೋಡು, ಅಂದ್ರೆ ನೀ ನನಗೆ ದುಡ್ಡು ಹೆಂಗೆ ಮಾಡ್ಕೊಟ್ಟಿದ್ದಿ ನೆನಪೈತಿ?
What you mean Dinesh?
ಏನೂ ಇಲ್ಲಪ್ಪ, ಹೆಂಗಿದ್ರು ನೀನು ನನ್ನ ಹೆಂಡತಿ ಆಗಕ್ಕಿನ್ನ ಹೋದಲ್ಲ, ಸೊ ನಾ ಹೇಳ್ದಂಗೆ ಕೇಳ್ಬಿಡು. ಭಾಳ ಬೇಡಪ್ಪ, ಒಂದು ಸ್ವಲ್ಪ ದುಡ್ಡು ಮಾಡ್ಕೊಂಡು ಫಾರಿನ್ ಹೋಗಿ ಸೆಟ್ಲ್ ಆಗ್ಬಿಡೋಣ. ಪ್ಲೀಸ್ ಒಪ್ಕೋ ಸುಮಾ.
ಏನಪ್ಪ ಇವನು ನನ್ನ ಪರೀಕ್ಷೆ ಮಾಡಾಕತ್ತಾನ? ಛೇ, ಎಲ್ಲರೂ ಸೆಲ್ಫಿಶ್ಗಳ ಈ ಲೋಕದೊಳಗೆ. ನಿಜ, ನಾನು ಹರೀಶನ್ ಬಿಟ್ಟು ಬಹಳ ತಪ್ಪು ಮಾಡಿದೆ. ನನ್ನ ಹ್ಯಾರಿ ನನ್ನ ಮೇಲೆ ಜೀವನ ಇಟ್ಟಿದ್ರು. ಛೇ, ನಾನು ಏನೇನೋ ಕನಸ್ಕೊಂಡು ಈ ಲೆವೆಲಿಗೆ ಬಂದೆ, ಈಗ ಬೀದಿಗೆ ಬಂದು ಬಿದ್ದೇನೆ. ಏನು ಮಾಡೋದು? ಇವನ್ ಜೊತೆನಾರ ಜೀವನ ಮಾಡೋಣ ಅಂದ್ರೆ ಇವನ್ ಏನೇನಾರ ಕಂಡೀಷನ್ ಇಡಾಕತ್ತಾನ. ಏನು ಮಾಡಲಿ ನಾನು?
ವಾಟ್ ಸುಮಾ, ಏನು ಯೋಚನೆ ಮಾಡತ್ತಿದಿ?
ಅದು I need some time to think.
ಅಯ್ಯೋ ಕಮಾನ್ ಸುಮಾ, ಅವಾಗ ಯೋಚನೆ ಮಾಡ್ಲಿಲ್ಲ, ಈಗ ಯೋಚನೆ ಮಾಡ್ತೀಯಾ? ನಾಳೆನ ಒಂದು ಪಾರ್ಟಿ ಸಿಕ್ಕಾರ ನೀ ಹ್ಞೂ ಅನ್ನ, ಲ್ಯಾಕ್ಸ್ ಟುಗೆದರ್ ನಮಗೆ ಸಿಗ್ತೈತಿ.
ಛೇ, ನನಗಿಷ್ಟ ಇಲ್ಲ, ಏನು ಮಾಡಲಿ? ನನಗೆ ಯಾರೂ ಇಲ್ಲ, ಇವನ್ ಬಿಟ್ರೆ ಗತಿನೂ ಇಲ್ಲ. ಇವನ್ ಹತ್ರ ಹೋದ್ರೆ ದುಡ್ಡರ ಸಿಗ್ತೈತಿ. ನಾಳೆ ಯಾರು ನನ್ನನ್ನು ಕೆಟ್ಟ ದೃಷ್ಟಿಯಿಂದ ನೋಡ್ತಾರ. ಆಮೇಲೆ ಬೀದಿ ಬಿಕಾರಿ ಆಗೋದಕ್ಕಿಂತ ಇವನು ಹೇಳ್ದಂಗೆ ಕೇಳ್ಕೊಂಡಿರೋದ ವಾಸಿ.
ಏನು ಯೋಚನೆ ಮಾಡತ್ತಿ ಸುಮಾ?
ಹ್ಞೂ ಅಂದ್ಲಾ? ಏನು ಮಾಡಲಿ? ಛೇ.
ನಮ್ಗ ಬೇಕಾಗಿದ್ದು ದಿನೇಶ್ ಇವನ ಅಲ್ಲ? ಹೌದ್ರಿ ಸರ್, ಇವನ ಬೇಕಾಗಿರೋದು. ಹಾ, ಇವನ ಕಲ್ಪಿಟ್ಟು ತಡಿ, ಹಗುರ್ಕೊಂಡ್ ಹಿಡಿತೇನೆ ಅವ್ನು. ಹೇಯ್ ಬಡ್ಡಿ ಮಗನೇ,
ಹಾಂ, ಏನಾಗಕತ್ತೈತಿ?
ಯಾರದು ನನ್ನ ಹಿಡ್ಕೊಂಡಿದ್ದು?
ದಿನೇಶ್, ಪೊಲೀಸ್.
ಏನು ಪೊಲೀಸ? ಏನಾರ ತಪ್ಪಿಸ್ಕೊಳಕ್ ಏನಾರ ಪ್ರಯತ್ನ ಪಟ್ಟಿ ನಿನ್ನೇನಿಲ್ಲ ಗುಂಡು ಹಾಸ ಬಿಡ್ತೇನೆ. ಕೆಂಪಣ್ಣ ಬರ್ರಿ ಇಲ್ಲಿ, ಹಿಡ್ಕೊ ಬರ್ರಿ. ಯಾಕ ಸರ್? ನಾನೇನು ಮಾಡಿಲ್ಲ ಸರ್, ನನ್ನ ಬಿಟ್ಬಿಡ್ರಿ ಸರ್. ಆ ಹುಡುಗಿ ಯಾರು? ಅವಳು ಕರ್ಕೊಳ್ರಿ.
ಸರ್, ನಾ ಏನು ಮಾಡಿಲ್ಲ.
ಹಾ, ಅವಳು ಕರ್ಕೊಂಡು ಹೋಗೋಣ ಪೊಲೀಸ್ ಸ್ಟೇಷನ್ಗೆ. ತಡಿ, ಲೇಡಿ ಪೊಲೀಸ್ ಕಾಲ್ ಮಾಡ್ತೇನೆ, ಬರ್ತಾರೆ. ನೀವು ಅಲ್ಲಿವರೆಗೂ ಇಲ್ಲೇ ನಿಂತ್ಕೊಳ್ರಿ.
ಸರ್, ನಾನು ಏನು ಮಾಡಿಲ್ಲ.
ನನಗೆಲ್ಲ ಗೊತ್ತು ಬಿಡಮ್ಮ.
ಅಷ್ಟಕ್ಕೂ ನೀವು ನನ್ನ ಇಷ್ಟೊತ್ತಿಗೆ ಅರೆಸ್ಟ್ ಮಾಡೋ ಹಂಗಿಲ್ಲ.
ನೋಡು, ಮಾಡೋದೆಲ್ಲ ಅನಾಚಾರ, ಇಂಥವೆಲ್ಲ ಗೊತ್ತು ನಿನಗ. ಇಂಥವೆಲ್ಲ ಗೊತ್ತಿದ್ದಲ್ಲೇ ಇಷ್ಟೆಲ್ಲ ಮಾಡ್ತಿರ್ತೀರಿ ನೀವು. ಒಂದ್ ಕೆಲಸ ಮಾಡ್ತೀನಿ, ಜಲ್ದಿ ಕಮಲಾ ಮೇಡಮ್ ಕರ್ಕೊಂಬರ್ರಿ. ಸರಿ ಸರ್, ನಾ ಇಲ್ಲೇ ಇರ್ತೀನಿ. ಇವ್ನ ಅಲ್ಲೇ ಜೀಪಿಗೆ ಹೋಗಿ ಅಲ್ಲೇ ಜೀಪ್ನಾಗ ಕುಂದರ್ಸ್ ಬರ್ರಿ. ಆಮೇಲೆ ಕಮಲಾ ಮೇಡಮ್ ಬರ್ತಾರ, ಅವ್ರ ಜೊತೆಗೆ ಇವ್ರನ್ನ ಕಳ್ಸಿದ್ರ ಹಂಗ ಮಾಡೋಣ ತಗೋರಿ.